Hi, hello friends, welcome to Vaishnavi Kitchen Vlogs. Friends, ನಾವಿವತ್ತು ನಮ್ಮ ಮನೆ ದೇವ್ರಿಗೆ ಹೊಂಟೀವಿ. ಅದಕ್ಕೋಸ್ಕರ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಔಟ್ಫಿಟ್, ನಂದು ಮತ್ತು ನನ್ನ ಮಗಳದು. ಇವಾಗ ಬೆಳಗ್ಗೆ 9 ಗಂಟೆ ಆಗೈತ್ರಿ. ನಾವು ಹೋಗಿರೋದು ಯಾವಾಗಂದ್ರೆ ಶ್ರಾವಣ ಸೋಮವಾರ, ಲಾಸ್ಟ್ ಸೋಮವಾರ ಇರ್ತೈತಲ್ಲ, ಅವಾಗ ಹೋಗಿದ್ದೆ. ಬಟ್ ವಿಡಿಯೋ ಸ್ವಲ್ಪ ಲೇಟ್ ಆತು, ಸ್ವಲ್ಪ ಬ್ಯುಸಿ ಇದ್ದೆ ಅದ್ರ ಸಂಬಂಧ. ನೋಡ್ರಿ, ನನ್ನ ಮಗಳು ಫುಲ್ ಖುಷಿಯಾಗಳ. ಅಂದ್ರೆ ಫುಲ್ ಮಳೆ ಅಂದ್ರೆ ಮಳೆ ಐತ್ರಿ. ಆದರೂ ನಾವು ಹೊಂಟೀವಿ, ಮತ್ತು ಟೈಮೇ ಇಲ್ಲ ಅಂಥೇಳಿ. ಮತ್ತು ಶ್ರಾವಣ ಮುಗಿದು ಬಿಡ್ತೈತಿ, ನಾವು ಪ್ರತಿ ಶ್ರಾವಣದಾಗ ಹೋಗ್ತೀವಿ, ಅದಕ್ಕೋಸ್ಕರ ನಾವು ಇವಾಗ ಹೊರಟೀವಿ. ನೋಡ್ರಿ, ನೀವು ಹೊರಗಡೆ ನೋಡ್ತಾ ಇರ್ಬೋದು ಎಷ್ಟು ಮಳೆ ಐತೆ ಅಂಥೇಳಿ. ಇದು ಏನಂದ್ರೆ ಧಾರವಾಡ ರೋಡ್ ರೀ. ನೋಡಿದ SDM, ಮತ್ತು ಆವಾಗಲೇ ತೋರಿಸಿದ್ನಲ್ರಿ ಅದು KMF. ಹಿಂಗೆ ಧಾರವಾಡದಾಗ ಏನೇನು ಮೇನ್ ಆಗಿ ಬರ್ತಾವಲ್ರಿ, ನಿಮಗೆಲ್ಲ ತೋರಿಸ್ಕೊತ ಹೋಗ್ತೀನಿ. ಮಳೆ ಇರೋದ್ರಿಂದ ನಾನು ವಿಂಡೋ ಹಾಕಿನಲ್ಲ, ಹಾಗಾಗಿ ಸ್ವಲ್ಪ ಬ್ಲರ್ ಬಂದಿದೆ. ಬಟ್ ನೋಡ್ರಿ, ಇದು SDM hospital ಇದೆ. ನೋಡ್ರಿ, ಎಷ್ಟು ದೊಡ್ಡದಾಗೈತಿ. ಆಲ್ಮೋಸ್ಟ್ ಎಲ್ಲ ಕಡೆಯಿಂದನೂ ಜನ ಇಲ್ಲೇ ತೋರಿಸ್ತಾರ. ಮತ್ತು ಇದು ಒಂದು ಕಲ್ಯಾಣ ಮಂಟಪ, ಮತ್ತು SDMದ ಇದು ಕಾಮತ್ ರೆಸ್ಟೋರೆಂಟ್ ಅಂದ್ರೆ ಹೋಟೆಲ್ ರೀ. ಈ ಕಡೆ ನೋಡ್ರಿ ಟ್ರೆಂಡ್ಸ್, ಮತ್ತು ಇಲ್ಲೆಲ್ಲ ಶಾಪಿಂಗ್ ಮಾಲ್ ಇದಾವ. ನೀವು ಈ ಕಡೆ ಬಂದ್ರೆ ನೀವು ಧಾರವಾಡನಾಗೂ ಭಾಳ ಶಾಪಿಂಗ್ ಮಾಲ್ಸ್ ಆಗ್ಯಾವ್ರಿ ಇವಾಗ. ರೋಡಿಗನ ಅದಾವ ಆಲ್ಮೋಸ್ಟ್. ಮತ್ತು ಈಗ ನೆಕ್ಸ್ಟ್ ನಾನು ತೋರ್ಸಾತೀನಲ್ರಿ, ಈಗ ಏನಂದ್ರೆ ಇದು ಡೆಂಟಲ್ ಹಾಸ್ಪಿಟಲ್, SDM ಅವ್ರದನ ಡೆಂಟಲ್ ಹಾಸ್ಪಿಟಲ್. ಇದು ಕೂಡ ಭಾಳ ಚಲೋ ಐತ್ರಿ. ನೋಡ್ರಿ, ನಾವು ಆಲ್ಮೋಸ್ಟ್ ನಮ್ಮ ಮನ್ಯಾಗೆಲ್ಲ ಬಂದರೆ ಇಲ್ಲೇ ಬಂದು ನಾವು ಹಲ್ಲೆಲ್ಲ ತೋರಿಸ್ಕೊಂಡು ಹೋಗ್ತೀವಿ. ಇದು ನೋಡ್ರಿ ವಿಶಾಲ್ ಮೆಗಾ ಮಾರ್ಟ್ ನೋಡ್ತಾ ಇರ್ಬೋದು ನೀವು, ಮ್ಯಾಕ್ಸ್ ಆಗಿರ್ಬೋದು. ಇದು ಧಾರವಾಡ ರೋಡ್, ರೋಡಿಗನ ಇದಾವೆ ನೋಡ್ರಿ. ನಾವು ಏನಾದರೂ ಶಾಪಿಂಗ್ ಮಾಡೋದಿದ್ರೆ ಇಲ್ಲೇನೋ ಮಾಡ್ಬೋದು. ಧಾರವಾಡ ಮೇನ್ ಇವಾಗ ನಾನು ತೋರ್ಸಾತೇನೆ ರೀ. ಇದು ಧಾರವಾಡದ ಬಸ್ ಸ್ಟ್ಯಾಂಡ್ ರೋಡ್ ನೋಡ್ರಿ ಇದು. ನಾವಿವಾಗ ಹೊರಟಿರೋದು ಎಲ್ಲಿ ಅಂತ ಹೇಳಿದ್ರೆ ಬೆಳಗಾವ್. ಬೆಳಗಾವಿಂದ ಮುಂದೆ ಐತ್ರಿ ಬಸವಣ್ಣ, ನಮ್ಮ ಮನೆ ದೇವ್ರ ಬಸವಣ್ಣ. ಅದಕ್ಕೋಸ್ಕರ ನಾವು ಇವಾಗ ಅಲ್ಲೇ ಹೊರಟಿವಿ. ಹಾಗಾಗಿ ನಿಮಗೂ ಎಲ್ಲ ತೋರಿಸ್ಕೊತ ಹೋಗ್ತೀನಿ ಬರ್ರಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇವಾಗ ನಾನು ತೋರ್ಸಾತಿದ್ದು ಕೃಷಿ ವಿಶ್ವವಿದ್ಯಾಲಯ, ಅದರ ಅಪೋಸಿಟನ್ನು ನೋಡ್ರಿ ದ್ವಾರಾವಟ ಏನಂದ್ರೆ ಹೋಟೆಲ್ ಐತಿ. ಇದು ಕೂಡ ಭಾಳ ಚಲೋ ಐತ್ರಿ. ಬಂದ್ರಿ ಇಲ್ಲೊಂದ್ಸಲ ವಿಸಿಟ್ ಮಾಡ್ಕೊಂಡು ಹೋಗ್ರಿ. ನೋಡ್ರಿ, ಮಳೆಗಾಲ ಆಗಿರೋದ್ರಿಂದ ಫುಲ್ ಏನಂದ್ರೆ ಹಚ್ಚ ಹಸಿರು. ಇದ ನೋಡ್ರಿ ಬೆಳಗಾವ್ ರೋಡ್ ಇದು. ತೋರಿಸ್ತೀನಿ ನಿಮ್ಗೆ ಹಂಗೆ ಏನೇನೆಲ್ಲ ಬರ್ತಾವಂಥೇಳಿ. ನೋಡ್ರಿ, ಫುಲ್ಲ ಮಳೆಯಾಗ ಹೊಂಟೇವು ನಾವು.
ಭಾರಿ ಚಲೋ ಅನ್ನಿಸ್ತ್ರಿ. ಫುಲ್ ಕೋಲ್ಡ್ ಆಗಿತ್ತು. ಬಟ್ ಏನಂದ್ರೆ ಸಣ್ಣ ಮಕ್ಕಳಿಗೆ ಭಾಳ ಪ್ರಾಬ್ಲಮ್ ಆಗ್ತೈತಿ. ಆದರೂ ಮತ್ತು ಟೈಮ್ ಇಲ್ಲ ಅಂಥೇಳಿ ನನ್ನ ಮಗಳಿಗೆ ಫುಲ್ ಏನಂದ್ರೆ ಬೆಚ್ಚಗೆ ಮಾಡ್ಕೊಂಡು ಹೊಂಟೇವಿ. ನೋಡ್ರಿ, ಎಲ್ಲೇ ನೋಡಿದ್ರು ಹಚ್ಚ ಹಸಿರು, ಫುಲ್ ಗ್ರೀನರಿ. ಚಲೋ ಅನ್ನಿಸ್ತೈತಿ, ಭಾರಿ ಚಲೋ ಅನ್ನಿಸ್ತ. ಫುಲ್ ಕೋಲ್ಡ್ ಆಗಿತ್ತು ಕ್ಲೈಮೇಟ್. ಬೆಳಗ್ಗೆ 9 ಗಂಟೆ ಆಗಿತ್ತು ರೀ ನಾವು ಬಿಟ್ಟಾಗ. ನೋಡ್ರಿ, ಇವಾಗ ನೀವು ನೋಡ್ತಾ ಇರೋದು ಏನಂದ್ರೆ ಬೆಳಗಾವ್ನಾಗಿರೋದು ಮೇನಾಗಿ ಸುವರ್ಣ ವಿಧಾನಸೌಧ. ನೋಡ್ರಿ, ಫುಲ್ ಇದು ಕಲ್ಲಿಂದನ ಆಗೈತ್ರಿ ಇದು ವಿಧಾನಸೌಧ. ಚಲೋ ಅನ್ನಿಸ್ತೈತಿ ನೋಡಾಕ. ಇದೊಂದು ಪಾಯಿಂಟ್ ಅಂತಲೇ ಹೇಳ್ಬೋದು. ಬೆಳಗಾವಿಗೆ ಹೋಗುವಾಗ ನೋಡಾಕ ಚಲೋ, ಭಾಳ ಚಲೋ ಅನ್ನಿಸ್ತೈತ್ರಿ. ಹಾಗಾಗಿ ಇದ್ರದ್ದು ಒಂದು ಸಣ್ಣ ವಿಡಿಯೋ ಮಾಡ್ಕೊಂಡೇನಿ, ನೋಡ್ತಾ ಇರ್ಬೋದು ನೀವು ಕೂಡ ನೋಡ್ರಿ. ಫ್ರೆಂಡ್ಸ್, ಈ ವಿಡಿಯೋ ಏನಾರ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಕೊಡ್ರಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿರಿ. ನಾನು ಹಾಕೋ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ. ಬಾಜು ಬೆಲ್ ಐಕನ್ ಇರ್ತೈತಲ್ರಿ, ಅದನ್ನು ಪ್ರೆಸ್ ಮಾಡಿರಿ. ನಾವು ಇವಾಗ ಯಾವ ಪ್ಲೇಸಿಗೆ ಹೊಂಟೀವಪ್ಪ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಕೆಲವು ಜನಕ್ಕೆ ಗೊತ್ತಿರ್ಬೋದು ಅನ್ಸುತ್ತೆ ಈ ಕಡೆ ಬೆಳಗಾವ್ ಕಡೆ ಎಲ್ಲ. ಚಿಕ್ಕೋಡಿ ರೀ. ಚಿಕ್ಕೋಡಿ ಹತ್ರ ಏನಂದ್ರೆ ಕರೋಶಿ ಬಸವಣ್ಣ, ಅಲ್ಲಿ ಹೊಂಟೀವಿ ನಾವು. ಇವಾಗ ಆಲ್ಮೋಸ್ಟ್ ನಾಷ್ಟಾ ಟೈಮ್ ಆಯ್ತು ರೀ. ಅದಕ್ಕೋಸ್ಕರ ಇಲ್ಲೊಂದು ಹೋಟೆಲ್ ಇತ್ತು, ಇಲ್ಲೇ ನಾವು ನಾಷ್ಟ ಮಾಡಿ ಹೋಗೋಣ ಅಂತ ಹೇಳಿ ಇಲ್ಲಿ ನಿಲ್ಲಿಸಿ ನಾಷ್ಟ ಮಾಡಿ ಹೊಂಟೀವಿ. ನೋಡ್ರಿ, ಇಲ್ಲಿ ಬೆಳಗಾಂ ರೋಡ್ ಇದು. ಫುಲ್ ನೋಡ್ರಿ, ರೋಡಿಗನ ನೀರು ಫುಲ್ ಆಗ್ಬಿಟ್ಟೈತಿ. ಇನ್ನೊಂದು ಸ್ವಲ್ಪ ಏನಾರ ಮ್ಯಾಲೆ ಬಂದ್ವಂದ್ರೆ ಫುಲ್ ರೋಡಿಗೆಲ್ಲ ಬರ್ತಾವೆ ನೀರು. ನೋಡ್ರಿ, ನೋಡಕ್ಕೆ ಎಷ್ಟು ಮಸ್ತ್ ಅನಿಸ್ತೈತಿ ಇದು. ಅಷ್ಟು ಏನಂದ್ರೆ ಭಯಾನಕ ಅನ್ನಿಸ್ತೈತಿ. ಯಾಕಂದ್ರೆ ಫುಲ್ ಇನ್ನೊಂದು ಸ್ವಲ್ಪ ನೀರು ಮ್ಯಾಲೆ ಬಂದುಬಿಟ್ರೆ ರೋಡಿಗೆ ಬಂದುಬಿಡ್ತಾವು. ಹಾಗಾಗಿ ರೋಡೆಲ್ಲ ಫುಲ್ ಬ್ಲಾಕ್ ಆಗ್ತಾವು. ಅದ ಹೇಳ್ತಿರ್ತಾರಲ್ರಿ, ಮಳೆಗಾಲೊಳಗೆ ಫುಲ್ ರೋಡೆಲ್ಲ ಬ್ಲಾಕ್ ಆಗ್ಯಾವ ಅಂತ ಹೇಳಿ, ಹಿಂಗೆ ಇರ್ಬೋದು ನೋಡ್ರಿ, ಫುಲ್ ರೋಡಿಗನ ಐತಿ. ನಾವೀಗ ಆಲ್ಮೋಸ್ಟ್ ಚಿಕ್ಕೋಡಿ ಹತ್ತಿರ ಬಂದೇವ್ರಿ. ಫುಲ್ ಚಿಕ್ಕೋಡಿಗೆ ನಿಯರ್ ಅದೇವು ನಾವು. ಇನ್ನೊಂದು 20 ಕಿಲೋಮೀಟರ್ಸ್ ಇರ್ಬೋದಷ್ಟ. ಇದು ಚಿಕ್ಕೋಡಿ ರೋಡ್ ರೀ. ನೋಡ್ರಿ, ಇಲ್ಲಿನೂ ಭಾಳ ಮಳೆ ಐತಿ. ಬೆಳಗಾಮ ಎಲ್ಲ ಕಡೆನೂ ಭಾಳ ಮಳೆ ಐತ್ರಿ. ನಮ್ಮ ಹುಬ್ಳಿ, ಧಾರವಾಡ, ಬೆಳಗಾಮ ನೋಡ್ರಿ ಇಲ್ಲಿ, ಇಲ್ಲಿನೂ ಕೂಡ ಅಷ್ಟ ಮಳೆ ಐತಿ. ಆದರೂ ಕೂಡ ಹೊಂಟೀವಿ ನಾವು. ನಾವು ಲಾಸ್ಟ್ ಸೋಮವಾರ ಬಂದಿದ್ವಿ. ಲಾಸ್ಟ್ ಸೋಮವಾರನ ಈ ಬಸವಣ್ಣನ ಜಾತ್ರೆ ಇರ್ತೈತಿ. ಈ ಬಸವಣ್ಣ ಹೊಂಟೇವಲ್ರಿ, ಇದ್ರದ್ದು ಒಂದು ಹಿಂದಿನ ಇತಿಹಾಸದ ಒಂದು ಕತೆ ಐತ್ರಿ. ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ತೀನಿ ನಿಮ್ಗೆ. ಫಸ್ಟ್ ಬರ್ರಿ, ನಾವು ಏನಂದ್ರೆ ದೇವಸ್ಥಾನ ನೋಡೋಣ. ನೋಡ್ರಿ, ಇಲ್ಲಿ ಜಾತ್ರೆ ಇರೋದ್ರಿಂದ ಎಷ್ಟು ವೆಹಿಕಲ್ಸ್ ನಿಂತಾವ, ಭಾಳ ಅಂದ್ರೆ ಭಾಳ ರಶ್ ಇತ್ತು. ಅದ್ರಾಗ ಬರೀ ಮಳೆ ಒಂದು.
ನೋಡ್ತಾ ಇರ್ಬೋದು ನೀವು. ನಾವು ಏನಂದ್ರೆ ದೇವಸ್ಥಾನದ ಹತ್ರನ ಹೋದ್ವಿ ಪಾರ್ಕಿಂಗ್ ಮಾಡ್ಬೇಕಂತ ಹೇಳಿ, ಅಲ್ಲಂತೂ ಫುಲ್ ಆಗಿಬಿಟ್ಟಿತ್ರಿ. ಅದ್ರ ಸಂಬಂಧ ನನ್ಗೆ ನನ್ನ ಮಗಳಿಗೆ ಅಲ್ಲೇ ಒಂದು ಸ್ವಲ್ಪ ಇಳಿಸಿ ಬಂದ್ರೆ ಮತ್ತೆ ಇವ್ರು ಪಾರ್ಕ್ ಮಾಡಿ ಬರ್ತೀನಿ ಅಂತ ಹೇಳಿ ಹೋದ್ರು ನೋಡ್ರಿ. ಬರ್ರಿ ನಾವು ಹೋಗಿ ಬರೋಣ. ಮೇನ್ ನೋಡ್ರಿ, ಇದು ದ್ವಾರ ಅಂತಲೇ ಹೇಳ್ಬೋದು. ಇಲ್ಲೇನ ಭಾಳ ಚಲೋ ಐತ್ರಿ. ನಾವು ಬೇರೆ ಟೈಮಿಗೆ ಬಂದ್ರೆ ಒಟ್ಟು ಅಷ್ಟು ರಶ್ ಇರಂಗಿಲ್ಲ, ಇದು ಫುಲ್ ಖಾಲಿ ಇರ್ತೈತಿ. ನಾವು ಯಾವಾಗ್ಲೂ ಅಂದ್ರೆ ಲಾಸ್ಟ್ ಸೋಮವಾರ ಬಂದಿಲ್ಲ, ಜಾತ್ರೆ ದಿನ ಬಂದಿಲ್ಲ, ಇದು ಫಸ್ಟ್ ಟೈಮ್ ಬಂದಿರೋದು. ಯಾಕಂದ್ರೆ ಮಳೆನೂ ಇತ್ತಲ್ರಿ, ಅದಕ್ಕೋಸ್ಕರ ಕಡಿಮೆ ಆಗಲಿ ಅಂಥೇಳಿ ವೇಟ್ ಮಾಡಿದ್ವಿ. ಆದರೂ ಏನೇ ಮಳೆ ಕಡಿಮೆ ಆಗಲಿಲ್ಲ. ಅದಕ್ಕೋಸ್ಕರ ನಾವು ಲಾಸ್ಟ್ ಮತ್ತು ಟೈಮ ಇಲ್ಲ ಅಂಥೇಳಿ ಈಗ ಬಂದ್ವಿ. ಬಟ್ ಜಾತ್ರೆ ಇತ್ತು, ಜಾತ್ರೆ ದಿನ ಬಂದಿದ್ದು ಭಾಳ ಚಲೋ ಅನ್ನಿಸ್ತು, ಇಲ್ಲ ಅನ್ನಂಗಿಲ್ಲ. ಬಟ್ ಮಕ್ಕಳಿಗೆಲ್ಲ ಕರ್ಕೊಂಬಂದ್ರೆ ಭಾಳ ಪ್ರಾಬ್ಲಮ್ ಆಗ್ತೈತಿ, ಮಳೆ ಒಂದು, ಆಮೇಲೆ ಭಾಳ ರಶ್ ಒಂದು, ಅದಕ್ಕೋಸ್ಕರ ಅದಷ್ಟು ಪ್ರಾಬ್ಲಮ್ ಬಿಟ್ಟರೆ ನಮಗೆ ದರ್ಶನ ಎಲ್ಲ ಭಾಳ ಅಂದ್ರೆ ಭಾಳ ಚಲೋ ಐತ್ರಿ. ನೋಡ್ರಿ, ಇಲ್ಲೇ ಜಾತ್ರೆ ಇರೋದ್ರಿಂದ ಎಲ್ಲ ಶಾಪ್ಸ್ ಮತ್ತು ನೋಡ್ರಿ ಮಕ್ಕಳಿಗೆಲ್ಲ ಆಡಕ್ಕೆ ಎಲ್ಲ ಇದಾವ. ಆದ್ರೆ ಏನು ಮಾಡ್ಬೇಕು, ಮಳೆ ಇದ್ದಿದ್ರಿಂದ ನನ್ನ ಮಗಳಿಗೂ ಏನೂ ಆಡ್ಸೋಕ್ಕಾಗಲಿಲ್ಲ. ಇವಾಗ ಇಷ್ಟು ಮಳೆ ಐತ್ರಿ, ನಾವು ವಾಪಸ್ ಅಲ್ಲಿ ದರ್ಶನ ಮಾಡಕ್ಕೆ ಹೋದ್ವಲ್ಲ, ಅಲ್ಲಿ ಹೋಗಿ ಬರೋ ಮಟ ಅಂದ್ರೆ ಸಿಕ್ಕಾಪಟ್ಟೆ ಏನಂದ್ರೆ ಮಳೆ ಆತ, ಫುಲ್ಲ ತೊಯ್ಸ್ಕೊಂಡೆ ಬಂದೀವ್ರಿ ನಾವು. ನೋಡ್ರಿ, ಇಂಥ ಇದ್ರಾಗೂ ಐಸ್ ಕ್ರೀಮ್ ಶಾಪ್ಸ್ ಎಲ್ಲ ಇಟ್ಟಾರ. ಬಿಸಿ ಬಿಸಿ ಗೋಬಿ, ಬಜ್ಜಿ, ಮಿರ್ಚಿ, ಗಿರ್ಮಿಟ್. ನೋಡ್ರಿ, ಈ ಕ್ಲೈಮೇಟ್ನಾಗ ತಿನ್ನಾಕು ಭಾಳ ಮಸ್ತ್ ಅನಿಸ್ತೈತಿ. ನೋಡ್ರಿ ಇಲ್ಲಿ ಮತ್ತು ಎಲ್ಲ ಈ ಡೆಕೋರೇಷನ್ ಐಟಮ್ಸ್ ಇಟ್ಟಾರ. ಈಗ ಏನು ಗಣೇಶಂದು ಹಬ್ಬ ಬಂತು, ದೀಪಾವಳಿ, ಹೀಗೆಲ್ಲ ಡೆಕೋರೇಷನ್ ಮಾಡಕ್ಕೆ ತೊಗೋಬೋದು ನೋಡ್ರಿ. ಇದು ಈ ಥರ ಎಲ್ಲ ಬ್ಯಾಕ್ ಡ್ರಾಪ್ ಎಲ್ಲ ಹಾಕಕ್ಕೆ ಚಲೋ ಅನಿಸ್ತೈತಿ. ಆದರೂ ಏನ ಅನ್ರಿ, ಜಾತ್ರೆ ಒಳಗೆ ಶಾಪಿಂಗ್ ಮಾಡೋದು ಇದನ್ನು ಬೇರೆ ಇರ್ತೈತಿ, ಚಲೋ ಅನಿಸ್ತೈತಿ. ನನಗೂ ಏನಾರ ತೊಗೋಬೇಕಂತ ಅನ್ಸಿತ್ತು, ಬಟ್ ಮಳೆ ಇರೋದ್ರಿಂದ ನಮ್ಗೆ ಅಲ್ಲಿ ನಿಲ್ಲಕ್ಕೆ ಆಗಲಿಲ್ಲ. ನಾವು ಏನಂದ್ರೆ ಛತ್ರಿನೂ ತೊಗೊಂಡು ಹೋಗಿದ್ದಿಲ್ಲ. ನೋಡ್ರಿ, ಇಲ್ಲಿ ಹೆಣ್ಮಕ್ಳಿಗೂ ಯೂಸ್ ಆಗುವಂಥ ಡ್ರೆಸ್ಸಸ್ ಆಗಿರ್ಬೋದು, ಮತ್ತು ಜುವೆಲ್ಲರ್ಸ್ ಆಗಿರ್ಬೋದು, ಎಲ್ಲನೂ ಮನೆಗೆ ಬೇಕಾಗಿರುವಂಥ ಡೆಕೋರೇಷನ್ ಐಟಮ್ಸ್ ಮಕ್ಕಳಿಗಂತೂ ಮುಗ್ದೇ ಹೋಯ್ತ್ರಿ. ನೋಡ್ರಿ ಇಲ್ಲಿ ವೆರೈಟಿ ವೆರೈಟಿ ಆಟಿಕೆಗಳು ಸಿಕ್ಕಾಪಟ್ಟೆ ಇದ್ವು. ನಾವೆಲ್ಲ ಹೋಗುವಾಗನ ನೋಡ್ಕೊತ ಹೋದ್ವಿ. ಬಟ್ ಬರುವಾಗ ಮಳೆ ಸಿಕ್ಕಾಪಟ್ಟೆ ಆಯಿತು. ಆದರೂ ನನ್ನ ಮಗಳು ಬಿಡಲಿಲ್ಲ, ಏನೋ ಒಂದು ಆಡಕ್ಕೆ ತೊಗೊಂಡ್ಲು ರೀ ಆಕಿ.
ನೋಡ್ರಿ, ನಾವು ಮಳೆ ಕಡಿಮೆ ಐತಂತ ಹೇಳಿ ಕಾರ್ನಾಗ ಬಿಟ್ಟು ಬಂದ್ಬಿಟ್ವಿ ಛತ್ರಿ ಎಲ್ಲ. ಹಾಗಾಗಿ ಇಲ್ಲಿ ಬಂದು ನಾವು ಮಳೆ ಒಳಗನ ಸಿಕ್ಕಾಕೊಂಡ್ವಿ. ನೋಡ್ರಿ ಇಲ್ಲಿ, ಇಲ್ಲೂ ಎಲ್ಲ ಒಳಗಡೆ ಎಲ್ಲ ಶಾಪ್ಸ್ ಇದಾವೆ. ಬರ್ರಿ, ನಾವೀಗ ನಿಯರ್ ಹೊಂಟೀವಿ ದೇವಸ್ಥಾನಕ್ಕೆ. ಇದು ಚಿಕ್ಕೋಡಿ ಬಸವಣ್ಣ. ಈ ದೇವಸ್ಥಾನದ ಹೆಸರು ಗಟ್ಟಿಗಿ ಬಸವಣ್ಣ ಅಂತ ಹೇಳ್ತಾರ್ರಿ, ಮತ್ತು ಗಟ್ಟಿ ಬಸವಣ್ಣ ಅಂತಲೂ ಹೇಳ್ತಾರೆ. ಇದು ನಮ್ಮ ಮನೆ ದೇವರಾಗಿರ್ತೈತಿ. ನಾವು ವರ್ಷ ವರ್ಷ ಶ್ರಾವಣದಾಗ ಇಲ್ಲಿ ಬಂದು ಹಣ್ಕಾಯಿ ಮಾಡಿಸ್ಕೊಂಡು ಹೋಗ್ತೀವಿ, ದೇವ್ರ ದರ್ಶನ ಮಾಡಿ. ನಾವು ಪ್ರತಿ ವರ್ಷ ಏನಂದ್ರೆ ಇಲ್ಲಿ ಬರುವಾಗ ಊಟ ಕಟ್ಕೊಂಡು ಬರ್ತಿದ್ವಿ. ಬಟ್ ಇವಾಗ ಜಾತ್ರೆ ಇತ್ತಲ್ರಿ, ಬೇಡ ಮತ್ತು ಅಂಥೇಳಿ ಹಂಗೆ ಬಂದ್ವಿ. ನೋಡ್ರಿ, ಒಳಗಡೆ ಹೋಗೋಣ ಬರ್ರಿ. ರಶ್ ಇರೋದು ಕಾರಣದಿಂದ ನಾನು ಅಷ್ಟೊಂದು ನನಗೆ ಕ್ಲಿಯರಾಗಿ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಆದ್ರೂ ಕೂಡ ನನಗೆ ಎಷ್ಟು ಸಾಧ್ಯ ಆಗ್ತೈತೋ ಅಷ್ಟು ನಾನು ಮಾಡೀನಿ. ನಿಮಗೂ ಕೂಡ ತೋರಿಸ್ಬೇಕಂತ ಹೇಳಿ ನೀವು ಕೂಡ ನೋಡ್ರಿ, ದರ್ಶನ ಮಾಡ್ಕೊರಿ. ಇಲ್ಲಿ ಯಾರ್ಯಾರೆಲ್ಲ ಬಂದಿಲ್ಲ, ಬಂದು ಒಂದ್ಸರಿ ದರ್ಶನ ಮಾಡ್ಕೊಂಡು ಹೋಗ್ರಿ. ಮತ್ತು ಇಲ್ಲಿದು ಒಂದು ಸ್ಟೋರಿ ಹೇಳ್ತೀನಿ ಅನ್ನಲ್ಲ, ಏನಪ್ಪ ಅಂದ್ರೆ 800 ವರ್ಷದ ಹಿಂದಿಂದಿದ ಐತಿಹಾಸಿಕ ಸ್ಟೋರಿ ಅಂತಲೇ ಹೇಳ್ಬೋದು. ಇಲ್ಲಿ ಬಸವಣ್ಣ ಹೆಂಗೆ ನೆಲೆ ನಿಂತಾನ ಅಂತ ಹೇಳಿದ್ರೆ, ಇಲ್ಲೇ ಒಂದು ಕೆರೆ ಐತ್ರಿ. ಆ ಕಡೆ ನಾನು ನೋಡಿಲ್ಲ ಅದನ್ನು. ಆ ಕೆರೆ ಒಳಗೆ ಒಂದು ಏನಂದ್ರೆ ಹುಲಿನೂ ನೀರು ಕುಡಿಯೋಕೆ ಬಂದಿತ್ತಂತ. ಅದ ಟೈಮಿಗೆ ಬಸವಣ್ಣನು ನೀರು ಕುಡಿಯೋಕೆ ಬಂದಿತ್ತಂತ. ಆ ಟೈಮಿಗೆ ಏನಂದ್ರೆ ಹುಲಿಗೆ ಮತ್ತು ಬಸವಣ್ಣಗೆ ಇಬ್ಬರಿಗೂ ಫುಲ್ ಜಗಳ, ಅಂದ್ರೆ ಕಾದಾಟ, ನೀನು ತಿಂದ್ಬಿಡ್ತೀನಿ ಅಂಥೇಳಿ. ಆದ್ರೆ ಬಸವಣ್ಣ ಆ ಹುಲಿ ಜೊತೆ ಏನಂದ್ರೆ ಕಾದಾಡಿ ಎಲ್ಲ ಈ ಫುಲ್ ಎಲ್ಲ ಸುತ್ತಾಡಿ ಸುತ್ತಾಡಿ ಅದಕ್ಕೆ ಫುಲ್ ಸುಸ್ತು ಮಾಡಿ, ಏನಂದ್ರೆ ಹುಲಿಗೆ ಫುಲ್ ಕೆಳಗೆ ಹಾಕಿ ಗಟ್ಟಿಯಾಗಿ ನಿಂತ್ಕೊಂಡ್ಬಿಡ್ತಂತ ಈ ಊರೊಳಗೆ. ಆವಾಗ ನಮ್ಗೆ ಗೊತ್ತಾಗಿಲ್ಲ, ಅದು ಭಾಳ ಹಿಂದಿನ ವರ್ಷದ ಸ್ಟೋರಿ ಇದು. ಆ ನಿಂತ ಮೇಲೆ ಆ ಬಸವಣ್ಣನ ಮೇಲೆ ಅಂದ್ರೆ ಹುತ್ತ ಬೆಳೆದು ಬಿಡ್ತಂತ್ರಿ. ಅವಾಗ ಸ್ವಲ್ಪ ದಿನದ ಈಗ ದನ ಕರು ಮೇಯಿಸ್ಕೊಂಡು ಬರ್ತಾರಲ್ಲ, ಅವಾಗ ಅವೇನಂದ್ರೆ ಆಕಳ ಇರ್ತಾವಲ್ರಿ, ಅಲ್ಲಿ ಹಾಲು ಕೊಡ್ತಿತ್ತಂತ ಆ ಹುತ್ತದಾಗ ಬಂದು. ಆವಾಗ ಇಲ್ಲಿ ಜನ ಏನು ಮಾಡಿದ್ರಂತೆ, ಇಲ್ಲಿ ಏನೋ ಒಂದು ಶಕ್ತಿ ಐತಿ ಅಂತ ಹೇಳಿ ಅಲ್ಲಿ ದಿನ ಅಭಿಷೇಕ ಹಾಲು ಎಲ್ಲ ಮಾಡುವಾಗ ಅದು ಹಂಗೆ ಹುತ್ತ ಕರಗಿ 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 ಹೋದಾಗ ಏನಂದ್ರೆ ಅಲ್ಲಿ ಬಸವಣ್ಣ ಕಾಣ್ತಂತ. ಅವಾಗ ಈ ಬಸವಣ್ಣನ ಪವಾಡ ಭಾಳ ಐತ್ರಿ. ನಾವು ಇಲ್ಲಿ ಬಂದು ಏನೇ ಬೇಡ್ಕೊಂಡ್ರು ಖರೆ ಆಗ್ತೈತಿ. ಅದಕ್ಕೋಸ್ಕರ ನಾವಿಲ್ಲಿ ವರ್ಷ ವರ್ಷ ಬಂದು ಹಣ್ಕಾಯಿ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡ್ತೀವಿ. ನೋಡಿ, ಬಸವಣ್ಣನ ಭಾಳ ಐತಿ. ಜಾತ್ರೆ ಇರೋದ್ರಿಂದ ಇದು ಒಳಗಡೆ ಇದು ಏನಂದ್ರೆ ಸಣ್ಣ ವಿಡಿಯೋ ಮಾಡ್ಕೊಂಡೀನಿ. ಇಲ್ಲಿ ಅಲಾವ್ ಇರಲಿಲ್ಲ, ಬಟ್ ಆದರೂ ಮಾಡ್ಕೊಂಡೀನಿ. ಜಾತ್ರೆ ಇರೋದ್ರಿಂದ ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ ಇಲ್ಲಿ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಂಗೆ. ಇಷ್ಟು ರಶ್ನಾಗೂ ಆರಾಮಾಗಿ ದರ್ಶನ ಆಯಿತು ನೋಡ್ರಿ. ನಾವು ಒಳಗಡೆದು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಭಾಳ ರಶ್ ಇರೋದ್ರಿಂದ. ಆದರೂ ಕೂಡ ನಿಮ್ಗೆ ಒಂದು ಫೋಟೋ ಹಾಕೀನಿ ನಾನು, ನೀವು ಕೂಡ ದರ್ಶನ ಮಾಡ್ಕೊರಿ. ಮತ್ತು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಇಲ್ಲಿ ಗೊತ್ತಿಲ್ಲ, ಬಂದು ನಿಮ್ಮ ಇಷ್ಟಾರ್ಥಗಳನ್ನು ಬೇಡ್ಕೊಂಡು ಮತ್ತು ನಾವು ಏನೇ ಬೇಡ್ಕೊಂಡ್ರು ಇಲ್ಲೇ ಆಗ್ತೈತೆ ಅಂತಲೇ ಹೇಳ್ಬೋದು. ಇದೊಂದು ಪವಾಡ ಸ್ಥಳ ಆಗೈತಿ. ಮತ್ತು ನೆಕ್ಸ್ಟ್ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.